Hi guys, welcome back to my channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಗೆ ಇವತ್ತು ಪೆಸರಿಟ್ಟು ಅಥವಾ ಹೆಸರು ಕಾಳಿನ ದೋಸೆ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ಹೇಳ್ಕೊಡ್ತೀನಿ. ನಿಜವಾಗ್ಲೂ ಹೆಲ್ತ್ಗೆ ತುಂಬಾ ಒಳ್ಳೆಯದು ಇದು. ಇನ್ನು ನೀವು ಮೊಳಕೆ ಕಟ್ಟಿದ್ದ ಹೆಸರು ಕಾಳಲ್ಲಿ ಮಾಡಿದ್ರಂತೂ ಇನ್ನೂ ತುಂಬ ಪ್ರೋಟೀನ್ಸು ಎಲ್ಲನೂ ಸಿಗುತ್ತೆ. ಚಿಕ್ಕ ಮಕ್ಕಳೆಲ್ಲನೂ ಹೆಸರು ಕಾಳನ್ನ ಡೈರೆಕ್ಟಾಗಿ ತಿನ್ನಲ್ಲ. ಸೊ ಈ ಥರ ದೋಸೆ ಮಾಡಿಕೊಡೋದ್ರಿಂದ ರುಚಿ ರುಚಿಯಾಗೂ ಇರುತ್ತೆ ಮತ್ತು ಗ್ರೀನ್ ಕಲರ್ ದೋಸೆ ಕಲರ್ಫುಲ್ಲಾಗೂ ಇರುತ್ತೆ ಅಂತಂದ್ಬಿಟ್ಟು ಇಷ್ಟಪಟ್ಟು ತಿಂತಾರೆ. ಸೊ ನೀವು ಎಲ್ಲ ಟ್ರೈ ಮಾಡಿ ನೋಡಿ. ಬನ್ನಿ ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಮೊದಲನೇದಾಗಿ 1.5 ಕಪ್ಪಷ್ಟು ಅಕ್ಕಿ, ಆಮೇಲೆ 1 ಕಪ್ಪಷ್ಟು ಹೆಸರು ಕಾಳನ್ನ ನಾನು ಓವರ್ ನೈಟ್ ನೆನೆಸಿಟ್ಕೊಂಡಿದ್ದೀನಿ. ನೀವು ಸಾಯಂಕಾಲ ಮಾಡಬೇಕಂತಂದರೆ ಒಂದು 5 ಅವರ್ಗೆ ಮುಂಚೆ ನೆನೆಸ್ಕೊಂಡ್ರು ಸಾಕು, ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ನೆನೆಸಿಟ್ಕೊಂಡ್ಮೇಲೆ ನೀವು, ನಾನಿಲ್ಲಿ ಬಂದು ಒಂದು 4 ಜನಕ್ಕೆ ನಾನು ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕೋಸ್ಕರ ನಾನು ಇಷ್ಟು ನೆನೆಸ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಜನ ಜಾಸ್ತಿ ಇದ್ದಾರೆ ಅಂತಂತಂದರೆ ಜನ ನೋಡಿಕೊಂಡು ನೀವು ಕ್ವಾಂಟಿಟಿನೆಲ್ಲ ಇನ್ಕ್ರೀಸ್ ಮಾಡ್ಕೊಬೋದು. ಸೊ ಇದನ್ನು ಓವರ್ ನೈಟ್ ನೆನೆಸಿಟ್ಕೊಂಡ್ಮೇಲೆ ಇದನ್ನು ನೀವು ಗ್ರೈಂಡ್ ಮಾಡ್ಕೊಳ್ಬೇಕು. ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ನೀವೇನೇನು ಹಾಕೋಬೇಕು ಅಂತಂದರೆ 2ರಿಂದ 3 ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಆಪ್ಷನಲ್ಲು, ನಿಮ್ಗೆ ಅದ್ರದ್ದು ಫ್ಲೇವರ್ ಇಷ್ಟ ಆಗುತ್ತೆ ಅಂತಂದರೆ ಮಾತ್ರನೇ ಹಾಕ್ಕೊಳ್ಳಿ. ನಾನು ಕ್ವಾಂಟಿಟಿ ಕಮ್ಮಿ ಇರೋದ್ರಿಂದ ಎಲ್ಲ ಒಟ್ಟಿಗೆ ರುಬ್ಕೊಂಡ್ಬಿಡ್ತೀನಿ. ಇದು ನೆನೆಸಿಟ್ಟಿರೋ ಹೆಸರು ಕಾಳು ಮತ್ತು ನೆನೆಸಿಟ್ಟಿರೋ ಅಕ್ಕಿ, ಇದು ಎಲ್ಲನೂ ಹಾಕ್ಕೊಂಡು ನಾನು ಒಂದೇ ಸತಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಇದನ್ನು ಗ್ರೈಂಡ್ ಮಾಡ್ಕೊಂಡ್ಮೇಲೆ ನೋಡಿ, ಇದು ದೋಸೆ ಹದಕ್ಕಿದ್ರೆ ಸಾಕು. ನೀವು ನಾರ್ಮಲ್ ದೋಸೆ ಹಾಕೋವಾಗ ಎಷ್ಟು ಹದ ಇರುತ್ತೋ ಅಷ್ಟಿದ್ರೆ ಸಾಕು. ಜಾಸ್ತಿ ನೀರು ಹಾಕ್ಕೊಂಡೆಲ್ಲ ರುಬ್ಕೊಳ್ಳೋಕೆ ಹೋಗಬೇಡಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ನೀವು ನೀಟಾಗಿ ಅದನ್ನು ಕಲಸಿಟ್ಕೊಂಡು ಒಂದು 10ರಿಂದ 15 ನಿಮಿಷ ಅದನ್ನು ಬಿಟ್ಬಿಡಿ. ಹಂಗೆ ಹಾಕ್ಕೊಂಡ್ರೂ ದೋಸೆ ಬರುತ್ತೆ, ಇಲ್ಲ ಅಂತಲ್ಲ. ಒಂದು 10-15 ನಿಮಿಷ ಇಟ್ಟರೆ ಸ್ವಲ್ಪ ಎಲ್ಲನೂ ಸೆಟ್ ಆಗುತ್ತೆ. ಸೊ ಹಂಗಾಗಿ ನೋಡಿ, ಈ ಹದ ಇದ್ದರೆ ಸಾಕು. ಇದನ್ನು ಒಂದು 10 ನಿಮಿಷ ಇವಾಗ ಮುಚ್ಚಿಟ್ಬಿಟ್ಟು ಬರೋಣ. ಇವಾಗ ನೋಡಿ, ಆಲ್ಮೋಸ್ಟ್ ಒಂದು 10 to 15 minutes ಆದಮೇಲೆ ಕನ್ಸಿಸ್ಟೆನ್ಸಿ ಎಷ್ಟು ಕರೆಕ್ಟಾಗಿದೆ. ನಿಮಗೆ ಬೇಕಾದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೋದು, ಇಲ್ಲ ಕರೆಕ್ಟಾಗಿದೆ ಅನ್ನೋಂಗಿದ್ರೆ ಓಕೆ. ಇವಾಗ ಹೆಂಚನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಒಂದು ಈರುಳ್ಳಿ ತೊಗೊಂಡು ಸ್ವಲ್ಪ ಹೆಂಚು ಉಜ್ಜೋದ್ರಿಂದ ನೀಟಾಗಿ ಈರುಳ್ಳಿ ಎಲ್ಲ, ಸಾರಿ, ದೋಸೆ ಎಲ್ಲನೂ ಕಚ್ಕೊಳ್ಳೋದು ಆ ಥರ ಎಲ್ಲ ಆಗಲ್ಲ. ಮಸಾಲೆ ದೋಸೆ ಇದ್ದಂಗೆ ಎದ್ದೊಳುತ್ತೆ. ಸ್ವಲ್ಪ ಮಂದಕ್ಕೆ ಹಾಕ್ಕೊಂಡು ನೀವು ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿನ ಅದರ ಮೇಲೆ ಸ್ಪ್ರೆಡ್ ಮಾಡಿಕೊಂಡ್ರು ತುಂಬಾ ರುಚಿಯಾಗಿರುತ್ತೆ ಈರುಳ್ಳಿ ದೋಸೆ ಥರ. ಸೊ ಸಣ್ಣ ಮಕ್ಕಳಿಗೆಲ್ಲನೂ ನೀವು ಮಾಡಿಕೊಡೋದ್ರಿಂದ ಪ್ರೋಟೀನ್ಸ್ ಎಲ್ಲನೂ ಚೆನ್ನಾಗಿ ಸಿಗುತ್ತೆ ಅವ್ರಿಗೆ. ವಾರಕ್ಕೆ ಒಂದಿನ ಮಾಡೋದ್ರಿಂದನೂ ಎಷ್ಟೋ ಹೆಲ್ತ್ ಬೆನಿಫಿಟ್ ಇದೆ. ಹೆಸರು ಕಾಳು ಹೆಲ್ತ್ಗೆ ತುಂಬಾ ಒಳ್ಳೆಯದು ಅಂತಲೂ ಹೇಳ್ತಾರೆ. ಸೊ ಮತ್ತು ಲಂಚ್ ಬಾಕ್ಸಸ್ಗೂ ಅಷ್ಟೇ, ನಾರ್ಮಲ್ ಅಕ್ಕಿ ದೋಸೆ ಆದರೆ ಮಧ್ಯಾಹ್ನದಷ್ಟೊತ್ತಿಗೆ ಒಂಥರ ಒಣಗ್ದಂಗೆ ಆಗಿಬಿಟ್ಟಿರುತ್ತೆ. ಬಟ್ ಇದು ಬಾಕ್ಸ್ಗೆ ಹಾಕಿದ್ರೂ ಎಷ್ಟು ಸಾಫ್ಟಾಗೇ ಇರುತ್ತೆ. ಇದ್ರ ಜೊತೆ ಕಾಯಿ ಚಟ್ನಿ ಅಥವಾ ಸಾಗು ಏನೇ ಮಾಡಿಕೊಂಡ್ರೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಕಲರ್ಫುಲ್ಲಾಗಿರೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಂತ ಅಂದ್ಕೊತೀನಿ. ಸೊ ನೀವು ಎಲ್ಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ. ಯಾರ್ಯಾರಿಗೆ ಇಷ್ಟ ಆಗುತ್ತೆ ಅವರೆಲ್ಲ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾ ಇಂಪಾರ್ಟೆಂಟು. ಆದಷ್ಟು ಒಳ್ಳೆ ಒಳ್ಳೆ ವ್ಲಾಗ್ಸ್ ಹಾಕಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ನಿಮಗೇನಾದ್ರೂ ಇಂಥ ವ್ಲಾಗ್ ಬೇಕು ಅನ್ನೋಂಗಿದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಅದೇ ಥರ ಟ್ರೈ ಮಾಡ್ತೀನಿ. ನೋಡಿ, ನಾನು ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ, ಕಾಂಬಿನೇಷನ್ ಚೆನ್ನಾಗಿತ್ತು. ಎಷ್ಟು ಸಾಫ್ಟಾಗಿದೆ ದೋಸೆ ಅಂತಂತಂದರೆ ನೀವು ನಾರ್ಮಲ್ ದೋಸೆಗಿಂತನೂ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಸೊ ನೀವು ಎಲ್ಲ ಟ್ರೈ ಮಾಡ್ತೀರಾ ಅಲ್ವಾ?